ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಬಂಡಾಯದ ಬಾವುಟವನ್ನು ಹಾರಿಸಿರುವಂತಹ BJPಯ ಕಟ್ಟಾಳು K. S. Eshwarappa ವಿಚಾರ ಪಕ್ಷಕ್ಕೆ ಇನ್ನೂ ನುಂಗಲಾರದ ತುತ್ತಾಗಿ ಪರಿಣಮಿಸಿದ್ದು, ಸಂಧಾನದ ಎಲ್ಲ ಬಾಗಿಲುಗಳು ಮುಚ್ಚಿಕೊಳ್ಳುವ ಹಂತವನ್ನು ತಲುಪಿದೆ. Eshwarappa ನಾಮಪತ್ರ ಸಲ್ಲಿಸಿದ್ರೂ ವಾಪಸ್ ತೆಗೆದುಕೊಳ್ಳಬಹುದೆಂಬ ನಿರೀಕ್ಷೆ ಸಂಘ ಪರಿವಾರದ ಹಿರಿಯರಲ್ಲಿತ್ತು. ಅದು ಈಗ ಹುಸಿಯಾಗುವ ಲಕ್ಷಣಗಳು ಕಾಣ್ತಾ ಇದೆ. ಯಡಿಯೂರಪ್ಪ, ವಿಜಯೇಂದ್ರ ಸಹಿತ ಯಾರೊಬ್ಬರೂ Eshwarappa ಜೊತೆಗೆ ಮಾತುಕತೆಗೆ ಸಿದ್ಧರಿಲ್ಲ. ಹೀಗಾಗಿ ನಾಮಪತ್ರ ಹಿಂಪಡೆಯುವ ಕೊನೆಯ ಕ್ಷಣದವರೆಗೆ ಕಾಯ್ದು ಆ ಬಳಿಕ ಉಚ್ಚಾಟನೆ ಮಾಡುವ ನಿರ್ಧಾರವನ್ನ BJP ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಇನ್ನು ಈ ಹಿಂದೆ ರಾಜ್ಯ BJPಯಲ್ಲಿ ನಿಷ್ಠಾವಂತರಿಗೆ ಬೆಲೆ ಇಲ್ಲ, ಯಡಿಯೂರಪ್ಪ ಕುಟುಂಬ ರಾಜಕಾರಣವನ್ನ ಮಾಡಲು ಪ್ರಶ್ನೆ ಮಾಡುವ ವಿರೋಧಿಗಳನ್ನ ಮೂಲೆ ಗುಂಪು ಮಾಡಿಸಿದ್ದಾರೆ, BJP ಬಿಟ್ಟು ಕೆಜೆಪಿ ಕಟ್ಕೊಂಡು ಹೋದವರನ್ನೇ ರಾಜ್ಯದಲ್ಲಿ ವರಿಷ್ಠರು ಮುಂದಿಟ್ಕೊಂಡಿರೋದು ವಿಷಾದನೀಯ ಅಂತ ಪಕ್ಷೇತರ ಅಭ್ಯರ್ಥಿಯಾದ Eshwarappa ಅವರು ಬೇಸರವನ್ನು ವ್ಯಕ್ತಪಡಿಸಿದ್ರು. ಇನ್ನು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ನಾಮಪತ್ರ ಸಲ್ಲಿಸಿರುವ ಮಾಜಿ ಉಪಮುಖ್ಯಮಂತ್ರಿ K. S. Eshwarappa ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಳ್ಳಲು ಏಪ್ರಿಲ್ ಹತ್ತೊಂಬತ್ತರವರೆಗೆ ಕಾದು ನೋಡುವಂತಹ ನಿರ್ಧಾರವನ್ನು ಕೂಡ BJP ಮಾಡಿದೆ. ಇನ್ನು ಸ್ನೇಹಿತರೆ, BJPಯವರಿಗೆ ಒಂದು ಧೈರ್ಯ ಇತ್ತು. ಏನಂತ ಹೇಳಿದ್ರೆ, Eshwarappa ಎಷ್ಟೇ ಸಿಟ್ಟು ಮಾಡಿಕೊಂಡ್ರು ಕೂಡ ಪಕ್ಷದ ವಿರುದ್ಧ ಅವರು ಬಂಡಾಯ ಸ್ಪರ್ಧೆ ಮಾಡಲ್ಲ ಅಂತ. ಆದರೆ ಅದೀಗ ಸುಳ್ಳಾಗಿದೆ. ಆದರೆ ಅಂತಿಮವಾಗಿ ಕೂಡ ಇವರು ಹೆದರಿಸ್ತಾ ಇದ್ದಾರೆ, ನಂತರದಲ್ಲಿ ಏನು ಕಣದಿಂದ ಹಿಂದಕ್ಕೆ ಸರಿತಾರೆ ಅನ್ನುವಂತಹ ಒಂದು ನಂಬಿಕೆ ಕೂಡ ಈಗಲೂ ಕೂಡ ಸಂಘ ಪರಿವಾರದ ಹಿರಿಯರಲ್ಲಿದೆ. ಇನ್ನು ಇವರನ್ನ ಸಂಧಾನ ಮಾಡುವ ಹಾಗೆ ಇವರ ಬಂಡಾಯವನ್ನ ಶಮನ ಮಾಡುವಂತಹ ಪ್ರಯತ್ನ ಹೈಕಮಾಂಡ್ನಿಂದ ಕೂಡ ನಡೆದಿದೆ. ಹಾಗೆ Amit Shah ಅವರು ರಾಜ್ಯಕ್ಕೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಕೂಡ ನಡೆದಿದೆ ಅನ್ನುವಂತಹ ಮಾತುಗಳು ಕೇಳಿ ಬಂದಿತ್ತು. ನಂತರ Amit Shah ಅವರು ದೆಹಲಿಗೆ ಕೂಡ ಕರೆ ಮಾಡಿ ಕರೆದಿದ್ರು. ಅಂತಹ ಸಂದರ್ಭದಲ್ಲಿ ಏನಾಯಿತು ಅಂತ ಹೇಳಿದ್ರೆ, ನೀವು ಸ್ಪರ್ಧೆಯಿಂದ ಹಿಂದೆ ಸರಿಬೇಕು, ಪಕ್ಷೇತರರಾಗಿ ಸ್ಪರ್ಧೆ ಮಾಡಬಾರದು ಅನ್ನುವಂತಹ ಮಾತು ಇತ್ತು. ಆ ಮಾತನ್ನು ನೀವು ಒಪ್ಕೊಂಡ್ರೆ ಮಾತ್ರ ನನ್ನೊಂದಿಗೆ ಮಾತನಾಡಿ ಅಂತ Amit Shah ಹೇಳಿದ್ರು ಅನ್ನುವಂತಹ ಮಾತುಗಳು ಕೇಳಿ ಬಂತು. ಇದಕ್ಕೆ ಒಪ್ಪಿಕೊಳ್ಳದಂತಹ Eshwarappa ಕೋಪಗೊಂಡಂತಹ Amit Shah ಅವರನ್ನು ಹಾಗೆ ಬರಿಗೈಯಲ್ಲಿ ವಾಪಸ್ ಕಳುಹಿಸಿದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬಂದಿದೆ. ಒಟ್ಟಿನಲ್ಲಿ ಇದು ಮುಂದೆ ಏನಾಗುತ್ತೆ, ಇವರು BJPಯಿಂದ ಕಿಕ್ಔಟ್ ಆಗ್ತಾರಾ ಅಥವಾ ಏನಾಗುತ್ತೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು.